ಉಸ್ತುವಾರಿಯಲ್ಲಿ ನಾನೇ ಪಂಟ್ರು ಅಂತಿರೋ ಚೈತ್ರ ಬೇರೆಯವರ ಉಸ್ತುವಾರಿಯನ್ನ ಯಾಕೆ ಒಪ್ಕೋತಾ ಇಲ್ಲ? ಸೀಕ್ರೆಟ್ ರೂಮ್ ಅಲ್ಲಿ ಧ್ರುವಂತ್ ಕಾಟ ತಡ್ಕೊಳಕ್ಕಾಗ್ತಿಲ್ಲ ರಕ್ಷಿತಾಗೆ. ಆಟದಲ್ಲಿ ಸಣ್ಣ ಮಕ್ಕಳ ತರ ಆಟ ಆಡಿದ್ಯಾಕೆ Chaitra Kundapura? S, Biggboss ಮನೆಯಲ್ಲಿ ಎರಡೆರಡು ಮನೆಯ ಆಟ ನೋಡೋಕೆ ಸಿಗ್ತಿದೆ. ಒಂದು ಕಡೆ ಹಲವಾರು ಕಂಟೆಸ್ಟೆಂಟ್ಸ್ ಇರೋ ಮನೆಯ ಒಂದು ಭಾಗ ನೋಡಿದ್ರೆ, ಮತ್ತೊಂದು ಕಡೆ ಕಂಟೆಸ್ಟೆಂಟ್ಸ್ ಗಳಿಗೆ ಅರಿವೇ ಇಲ್ಲದಂತೆ ಸೀಕ್ರೆಟ್ ರೂಮ್ ಅಲ್ಲಿ ಅವರ ಆಟ ನೋಡ್ತಿರೋ ಧ್ರುವಂತ್ ಹಾಗೂ ರಕ್ಷಿತಾ ಆಟ. ಎಸ್, Biggboss ಈ ವಾರದ ಕ್ಯಾಪ್ಟನ್ಸಿ ಸೆಲೆಕ್ಷನ್ ಟಾಸ್ಕ್ ಅನ್ನ ಡಿಫರೆಂಟ್ ಆಗಿ ಡಿಸೈನ್ ಮಾಡಿದ್ರು. ಯಾರು ನಾಮಿನೇಟ್ ಯಾರು ಸೇಫ್ ಅನ್ನೋ ಆಯ್ಕೆಯನ್ನ ರಾಶಿಕಾಗೆ ಬಿಟ್ಟಿದ್ರೆ, ರಾಶಿಕಾ ಸೆಲೆಕ್ಟ್ ಮಾಡಿದ ಸದಸ್ಯರ ಜೊತೆ ಆಡೋ ಮತ್ತೊಬ್ಬರ ಆಯ್ಕೆಯನ್ನ ಧ್ರುವಂತ್ ಹಾಗೂ ರಕ್ಷಿತಾಗೆ ಬಿಟ್ಟಿದ್ದಾರೆ. ರಕ್ಷಿತಾ ಹಾಗೂ ಧ್ರುವಂತ್ ಆಯ್ಕೆ ಆಟದ ದಿಕ್ಕವನ್ನೇ ಬದಲಾಯಿಸೋದಂತೂ ನಿಜ. ಅದೇ ರೀತಿ ಸೂರಜ್ಗೆ ಸಪೋರ್ಟ್ ಆಗಿ ಅಶ್ವಿನಿ, ಚೈತ್ರಾ ಸಪೋರ್ಟರ್ ಆಗಿ ರಜತ್ನ ಆಯ್ಕೆ ಮಾಡಿದ್ರು. ಸೂರಜ್ ಅಶ್ವಿನಿ ನ್ಯಾಯವಾಗಿ ಆಡಿ ಗೆದ್ರೆ, ಚೈತ್ರಾ ರಜತ್ ತಂಡದಲ್ಲಿ ರಜತ್ ನೀಟಾಗಿ ಆಡಿದ್ರೂ ಸಹ ಚೈತ್ರಾ ಆಟದ ಸೀರಿಯಸ್ನೆಸ್ನ ಅರ್ಥ ಮಾಡಿಕೊಳ್ಳದೆ ಮಕ್ಕಳಾಟದಂತೆ ಜಗಳ ಮಾಡಿಕೊಂಡು ಆಟವನ್ನ ಹಾಳು ಮಾಡಿದ್ರು. ಜೊತೆಗೆ ಚೈತ್ರಾ ಪ್ರಕಾರ ಅವರು ಮಾಡಿದ ಉಸ್ತುವಾರಿ ಸರಿ, ಉಸ್ತುವಾರಿಗಳ ನಿರ್ಧಾರ ಸರಿ, ಆದ್ರೆ ಬೇರೆಯವರು ಉಸ್ತುವಾರಿಗಳಾದಾಗ ತೆಗೆದುಕೊಳ್ಳೋ ನಿರ್ಧಾರ ತಪ್ಪು ಅಂತಾರೆ. ಇದು ಯಾವ ನ್ಯಾಯವೂ ಗೊತ್ತಿಲ್ಲ. ಇನ್ನು ಧ್ರುವಂತ್ ರಕ್ಷಿತಾಗೆ ಕೊಟ್ಟಿರೋ ಟಾಸ್ಕ್ ನಿಜಕ್ಕೂ ದೊಡ್ಡದು. ಯಾಕಂದ್ರೆ ಇಬ್ಬರು ಒಮ್ಮತದಿಂದ ಆಟಗಾರರನ್ನ ಆಯ್ಕೆ ಮಾಡಬೇಕು. ಆದ್ರೆ ಇವರಿಬ್ಬರಲ್ಲಿ ಭಿನ್ನಾಭಿಪ್ರಾಯ ಹೆಚ್ಚಾಗಿರುವುದ್ರಿಂದ ಅಷ್ಟು ಸುಲಭವಾಗಿ ಒಮ್ಮತ ಬರೋದು ಡೌಟೆ. ಆಟ ಒಂದು ಕಡೆ ಆದ್ರೆ ಆಟ ಇಲ್ಲದ ಸಮಯದಲ್ಲಿ ಧ್ರುವಂತ್ ಮಾತಿನ ಕಾಟ ತಡ್ಕೊಳ್ಳೋದು ರಕ್ಷಿತಾಗೆ ಒಂದು ಟಾಸ್ಕೇ ಸರಿ. ಧ್ರುವಂತ್ನ ಪ್ರಶ್ನೆಗಳು ರಕ್ಷಿತಾಗೆ ಅರ್ಥ ಆಗಲ್ಲ, ರಕ್ಷಿತಾ ಮಾತು ಉತ್ತರ ಧ್ರುವಂತ್ಗೆ ಅರ್ಥ ಆಗಲ್ಲ. ಒಟ್ಟಿನಲ್ಲಿ ಎರಡು ವಿಚಿತ್ರ ಪಾತ್ರಗಳು ಒಂದು ಕಡೆ ಸೇರಿರೋದಂತೂ ನಿಜ. ಒಂದು ವಾರದಲ್ಲಿ ಆಟ ಹೇಗೆ ಬದಲಾಗತ್ತೆ ಕಾದು ನೋಡೋಣ.